For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ ಸೇವೆನೇ ಇವನ ಕಾಯಕ.
ಹಾಯ್ ಫ್ರೆಂಡ್ಸ್, అందరికీ ನಮಸ್ತೆ, ಎಲ್ಲರಿಗೂ ನಮಸ್ತೆ. ಫ್ರೆಂಡ್ಸ್, ಈ ವಿಡಿಯೋ ಏನು ಅಂತ ಹೇಳಿದ್ರೆ, ನಾವು ಇವತ್ತು ವೃದ್ಧಾಶ್ರಮ ಅಂದರೆ ಓಪನ್ ಮಾಡಿದ ಇದು ಓಲ್ಡ್ ಏಜ್ ಹೋಮ್ ಓಪನ್ ಮಾಡ್ತಾ ಇದ್ದೀವಿ. ಅದು ಜನಜೀವನ್ ಮುಖಾಂತರ, ಅಂದರೆ ಜನಜೀವನ್ ವೃದ್ಧಾಶ್ರಮ ಅಂತ ಎನ್ ಜಿ ಒ ಮುಖಾಂತರ ಮಾಡ್ತಾ ಇದ್ದೀವಿ. ನಮ್ಮದು ಎನ್ ಜಿ ಒ ಟ್ವೆಂಟಿ ಇಯರ್ಸಿಂದ ಇದೆ. ನಾವು ಟ್ವೆಂಟಿ ಇಯರ್ಸಿಂದ ಕೂಡ ಚಿಕ್ಕ ಚಿಕ್ಕ ಸರ್ವಿಸ್ ಮಾಡ್ತಾ ಇದ್ವಿ. ಈಗ ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿದ್ರೆ ಫ್ರೀ ಓಲ್ಡ್ ಏಜ್ ಹೋಮ್ ಮಾಡಿದ್ದೀವಿ. ಅದ್ರ ಬಗ್ಗೆ ಇವತ್ತು ಓಪನ್ ಇದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಆ ಸರ್ವಿಸ್ ಯಾಕೆ ಮಾಡ್ತಾ ಇದ್ದೀವಿ ಅಂತೇಳಿ, ನಮ್ಮ ದೇವರು ಅಷ್ಟು ಇಷ್ಟು ಚೆನ್ನಾಗಿಟ್ಟಿದ್ದಾರೆ. ಆದರೆ ನಮ್ಮ ಕೈಲಿ ಆಗಿದ್ದು ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಓಲ್ಡ್ ಏಜ್ ಹೋಮ್ನ ನಡೆಸಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ ಫ್ರೆಂಡ್ಸ್. ಬಂದ್ಬಿಟ್ಟು ನನ್ನ ಹೆಸರು ಮಾಲತಿ ರಾಧಾಕೃಷ್ಣ ಅಂತ. ನಾನು ಎರಡು ಟೈಮ್ ಗ್ರಾಮ ಪಂಚಾಯತಿ ಮೆಂಬರು. ಈಗ ಯಾದವ್ ಸಂಘದ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು N N R L president ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸರ್ವಿಸ್ ಮಾಡಬೇಕಂದ್ರೆ ತುಂಬ ಇಷ್ಟ ಇದೆ ಫ್ರೆಂಡ್ಸ್. ಫಸ್ಟಿಂದನೂ ಇಷ್ಟ ಇದೆ ಅದು. ಆದ್ದರಿಂದ ಈ ಸರ್ವಿಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
ಎಲ್ಲಿ, ಯಾವ ಏರಿಯಾದಲ್ಲಿ ನೀವು ಮಾಡ್ತಾ ಇದ್ದೀರಾ?
ಪಿಚ್ಚಹಳ್ಳಿ ಸರ್, ಅದು ಕೋಟಿಲಿಂಗೇಶ್ವರ ಪಕ್ಕದಲ್ಲಿ ಒಂದು ಕಿಲೋಮೀಟರ್ ಇರುತ್ತೆ ಪಿಚ್ಚಹಳ್ಳಿ. ಅಂದರೆ ಕೆ ಜಿ ಎಫ್ ತಾಲೂಕು ಬರುತ್ತೆ ಇದು. ಆ ಪಿಚ್ಚಹಳ್ಳಿಯಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ದೊಡ್ಡದಾಗಿ ಹಾಲ್ ಇದೆ ನಮ್ಮದು, ಅದ್ರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತೆ ಅಲ್ಲಿಂದ ನಮ್ಮ ಜ ಲ್ಯಾಂಡ್ಗೆ ತಗೊಂಡು ಹೋಗ್ಬೇಕು, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ ಐಡಿಯಾ ಇದೆ. ಈಗ ಸದ್ಯಕ್ಕೆ ನಮ್ಮ ಪಕ್ಕದಲ್ಲೇ ಇದೆ ಅಂತ, ಮನೆ ಹತ್ರ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಮನೆ ಹತ್ರ ಮಾಡ್ತಾ ಇದ್ದೀವಿ.
ಎಷ್ಟು ಜನಕ್ಕೆ ನೀವು?
ಈಗ ಹದಿಮೂರು ಜನಕ್ಕೆ ನಾವು ಮಾಡ್ತಾ ಇದ್ದೀವಿ ಸರ್. ಹದಿಮೂರು ಜನಕ್ಕೆ ಫ್ರೀ ಓಲ್ಡ್ ಏಜ್ ಮಾಡಿದ್ದೀವಿ. ಪೇಯಿಂಗ್ ಹೌಸು ಒಂದು ಎಂಟು ಜನಕ್ಕೆ ಮಾಡಿದ್ದೀವಿ. ಅವರ ರಿಟೈರ್ಡ್ ಇರೋರು ಅವ್ರು ಮಾಡ್ಬೋದು. ಹದಿಮೂರು ಜನಕ್ಕೆ ನಿರಾ ನಿರಾಧಾರಿತರು ಇರ್ತಾರಲ್ವ, ಅಂದರೆ ಅವ್ರಿಗೆ ಯಾರು ಇಲ್ಲದೆ ಇರೋದು, ಹೆಲ್ತ್ಗೆ ಮತ್ತು ಅವ್ರಿಗೆ ಫುಡ್ಗೆ, ಬಟ್ಟೆಗೆ ಎಲ್ಲದಕ್ಕೂ ತುಂಬ ತೊಂದರೆ ಆಗ್ತಾ ಇರುತ್ತಲ್ವ, ಅಂಥವ್ರಿಗೆ ನಾವು ಹದಿಮೂರು ಜನಕ್ಕೆ ಬೆಡ್ ಕೊಟ್ಟಿದ್ದೀವಿ ಈಗ. ಅಂದರೆ ಅವರಿಗೆ filter water, geyser, U P S, T V ಎಲ್ಲನೂ ಎಲ್ಲ ಮನೇಲಿ ನಾವು ಹೆಂಗಿರ್ತೀವೋ ಅದೇ ರೀತಿ ಅವ್ರಿಗೆ ಇಟ್ಟಿದ್ದೀವಿ. ಮತ್ತು ಊಟನೂ ಅಷ್ಟೇ, ನಾವು ಏನು ಊಟ ಮಾಡ್ತೀವೋ ಅದೇ ಊಟನೇ ಅವ್ರಿಗೆ ಕೊಡ್ತೀವಿ. ಅವ್ರಿಗೆ ಮಾಡಿದ ಊಟನೇ ನಾವು ಮಾಡ್ತೀವಿ.
ಸೊ ಇದು ಉದ್ದೇಶ ಏನು ಮೇಡಮ್ ನಿಮ್ಮದು?
ಉದ್ದೇಶ ಸರ್ವಿಸ್ ಮಾಡಬೇಕು ಅನ್ನೋದು. ನಾವು ಏನೋ ಒಂದು ಜ ನಾವು ಹುಟ್ಟಿದೀವಿ ಅಂದರೆ ನಮ್ಮ ಕೈಲಿ ಆದಷ್ಟು ಏನೋ ಒಂದು ಮಾಡಬೇಕು ಅನ್ನೋದು. ಚೆನ್ನಾಗಿ ದೇವ್ರು ಇಟ್ಟಿರುವಾಗ ನಮ್ಗೆ ಎಷ್ಟಿದ್ರು ಏನೋ ಒಂದು ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅನಿಸ್ತಾನೆ ಇರುತ್ತೆ. ಅದ್ರಲ್ಲಿ ಸರ್ವೀಸು ಒಂದು ಚಿಕ್ಕದಾಗಿ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ.
ಸೊ ಇದಕ್ಕೆಲ್ಲ ಖರ್ಚಿಗೆಲ್ಲ ಏನು ಮಾಡ್ತೀರಿ?
ಖರ್ಚಿಗೆ ನಾವು already government finance licence holder. ನಮ್ಮ ಯಜಮಾನರು ಬಿ ಎಂ ಎಲ್ ಎಲ್ ಕೆಲಸ ಮಾಡ್ತಾ ಇದ್ರು. ನಮ್ಮ ಫಾದರ್ ಕೂಡ ಚೆನ್ನಾಗಿರೋರು. ಫಸ್ಟಿಂದ ಫೈನಾನ್ಸ್ ನಡೆಸ್ತಾ ಇದೀವಿ ನಾವು, ಫೈನಾನ್ಸಲ್ಲೇ ಇದ್ದೀವಿ. ಒಂದು ಸ್ವಲ್ಪ ನಮ್ಮ ಫೈನಾನ್ಸ್ ಎಲ್ಲ ಬರುತ್ತೆ. ಮತ್ತೆ ಈಗ ಪಬ್ಲಿಕ್ ಆಗಿ ಡೋನರ್ಸು ಯಾರಾದರೂ, ನಾವಾಗಿ ಕೇಳೋದಿಲ್ಲ ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು. ಡೋನರ್ಸ್ ಯಾರಾದರೂ ಅವರಾಗಿ ಅವ್ರು ಬಂದು ಹೆಲ್ಪ್ ಮಾಡಿದರೆ ಮಾಡ್ಬೋದು. ಗೌರ್ಮೆಂಟಿಗೂ ಫಂಡ್ಸ್ಗೆ ಅಪ್ಲೈ ಮಾಡ್ತೀವಿ. ಗೌರ್ಮೆಂಟಿಂದ ಏನಾದರೂ ಬಂದರೂ ಬರ್ಬೋದು. ಯಾವುದು ಬಂದಿಲ್ಲ ಅಂದರೆ ನಮಗೆ ಮಾಡೋ ಶಕ್ತಿ ಇದೆ, ಅಷ್ಟು ಮಾಡ್ತೀವಿ.
ಇಲ್ಲಿ ಸೇರಬೇಕಂದ್ರೆ ನಿಮ್ಮದು ಏನೇನೆಲ್ಲ ಇದಿದೆ?
ಇಲ್ಲಿ ಸೇರ್ಬೇಕು ಅಂದ್ರೆ ಯಾರೋ ಒಬ್ರು ಬಂದು ನಾವು ಅನಾಥರು ಅನಾಥರು ಅಂತ ಹೇಳಿದ್ರೆ ನಾವು ಸೇರ್ಸ್ಕೊಳಕ್ ಆಗೋದಿಲ್ಲ. ಅದಕ್ಕೆ ತುಂಬಾ ಕಂಡೀಷನ್ಸ್ ಇದೆ. ಇದಕ್ಕೆ ಲೈಸೆನ್ಸ್ ಎಲ್ಲ ಇದೆ. ನಾವು ಡಿ ಆರ್ ಹತ್ರ ಲೈಸೆನ್ಸ್ ತಗೊಂಡಿರ್ತೀವಿ ಎನ್ ಜಿ ಒ ಮುಖಾಂತರ. ಆ, ಅದಕ್ಕೆ ಲೈಸೆನ್ಸ್ ಅಂದ್ರೆ ಅವ್ರ ಆಧಾರ್ ಕಾರ್ಡ್ ಇರಬೇಕು. ಅವ್ರು ಬಂದು ಸೇರ್ಸೋರು ಬಂದು ಹೇಳಬೇಕು, ವಿಟ್ನೆಸ್ಸು, ಇವ್ರಿಗೆ ನಿಜವಾಗಿ ಯಾರು ಇಲ್ಲ. ಕೆಲವರೆಲ್ಲ ಚೆನ್ನಾಗಿರೋರೇ ಬಂದು ನಾವು ಅನ- ನಾವೆಲ್ಲ ನೀಟಾಗಿ ಮನೆಯಲ್ಲಿ ಹೆಂಗಿಟ್ಟಿದೀವಿ ಹಂಗೆ ಇಟ್ಟಿದ್ದೀವಿ. ಆ ವಿಡಿಯೋ ತೋರುತ್ತೆ ನಿಮಗೆ. ಆ ರೀತಿ ಇರೋಕಾದ್ರೆ ನಾವು ಚೆನ್ನಾಗಿ ಕೂತ್ಕೊಂಡು ತಿನ್ಕೊಂಡು ಇರ್ಬೋದು ಅಂತ ಚೆನ್ನಾಗಿರೋರು ಕೂಡ ಬಂದ್ಬಿಡ್ತಾರೆ. ಅದನ್ನ ಅಂಥವ್ರನ್ನ ಸೇರ್ಸ್ಕೊಳಕ್ ಆಗೋದಿಲ್ಲ. ಅವ್ರ ಜೊತೆಲಿ ಯಾರೋ ಬಂದು ಇವ್ರಿಗೆ ನಿಜವಾಗಿ ಮಕ್ಕಳು ನೋಡ್ತಾ ಇಲ್ಲ, ಇಲ್ಲ ಮಕ್ಕಳು ಇಲ್ಲ, ಇವ್ರಿಗೆ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವ್ರ ಆಧಾರ್ ಕಾರ್ಡು ಫೋಟೋ ಕೊಡಬೇಕು, ಬಂದು ಬ- ಬಂದು ಸೇರಿಸೋರು ವಿಟ್ನೆಸ್ ಕೂಡ. ಮತ್ತೆ ಇವರು ಆಧಾರ್ ಕಾರ್ಡ್ ಫೋಟೋ ಕೊಡಬೇಕು. ಇವ್ರು ಇಲ್ಲ ಅಂತ ಹೇಳಿದ್ರು ಬಂದು ಸೇರಿಸೋರ್ದಾದ್ರೂ ಆಧಾರ್ ಕಾರ್ಡ್ ಫೋಟೋ ಕೊಡಲೇಬೇಕು.
ಅವ್ರಿಗೆ ಲೈಫ್ ಟೈಮ್ ನೀವು ಇಲ್ಲಿ ಅವ್ರಿಗೆ ಇಲ್ಲಿ
ಹೌದು, ಲೈಫ್ ಟೈಮ್ ನಾವು ನೋಡ್ಕೋತೀವಿ. ಇಲ್ಲಿ ನಾ ಬಂದ ಮೇಲೆ ಕಂಪ್ಲೀಟ್ ಅವರಿಗೆ ಹಾಸ್ಪಿಟಲಿಂದ ಹಿಡಿದು, ಫುಡ್ಡಿಂದ ಹಿಡಿದು, ಬೆಡ್ಡಿಂದ ಹಿಡಿದು, ಶೆಲ್ಟ್ರಿಂದ ಹಿಡಿದು ಎಲ್ಲನೂ ಟೋಟಲ್ ಆಗಿ ನೋಡ್ಕೋತೀವಿ. ಅದು ನಮ್ಮ ನಮ್ಮದು ಚಾನೆಲ್ ಇದೆ, ಮಾಲತೀಸ್ ಮಿನಿ ವರ್ಲ್ಡ್ ಅಂತ ನಮ್ಮದು ಒಂದು ಚಾನೆಲ್ ಇದೆ. ಮತ್ತೆ ಮಾಲತಿ ಫ್ರೀ ಓಲ್ಡ್ ಏಜು ಮತ್ತು ಇದು ಯೂಟ್ಯೂಬು ಇಂಪ್ರೂವ್ ಮಾಡಬೇಕು ಅಂತಲೂ ಮಾಡ್ತಾ ಇದ್ದೀವಿ. ಯೂಟ್ಯೂಬಿಂದ ಇನ್ಕಮ್ ಬಂದರೂ ನಮಗೆ ಸರ್ವಿಸ್ಗೆ ತುಂಬ ಯೂಸ್ ಆಗುತ್ತೆ. ಆದಷ್ಟು ಫ್ರೆಂಡ್ಸ್, ನಮ್ಮ ಎರಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವರ್ಲ್ಡ್ ಮತ್ತು ಮಾಲತೀಸ್ ಫ್ರೀ ಫ್ರೀ ಓಲ್ಡ್ ಏಜು ಎರಡೂ ಚಾನಲ್ ನೀವು ಹಾಕಿ ಸರ್, ವಿಡಿಯೋದಲ್ಲಿ ಯೂಸ್ ಆಗುತ್ತೆ ನಮಗೆ.
ಇವಾಗ ನೀವು ಇಲ್ಲಿ ಪಬ್ಲಿಕ್ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಯಾರಾದರೂ ಇರೋದೇ ತುಂಬ ನಿರಾಧಾರಿತರು ಇದ್ದರೆ ಅವ್ರನ್ನ ಕರ್ಕೊಂಡು ಬನ್ನಿ. ಮತ್ತೆ ಎಲ್ಲಾದ್ರೂ ಒಂದು ಸ್ವಲ್ಪ ಯಾರ ಕೈಯಲ್ಲಿ ಚೆನ್ನಾಗಿಟ್ಟಿರೋ ದೇವರು ಅಂತವ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಇದು ಮಾಡಬೇಕು, ಸರ್ವಿಸ್ ಮಾಡೋಕ್ಕೆ ಒಂದು ಮನಸ್ಸು ತತ್ವ ಬರಬೇಕು ಎಲ್ಲರಿಗೂ. ನಮಗೆ ಅಂತ ಇಲ್ಲ, ಈ ಥರ ತುಂಬ ಜನ ಇದ್ದಾರೆ, ಅಂಥವ್ರಿಗೆಲ್ಲ ಮಾಡಬೇಕು ಅನ್ನೋದಷ್ಟೇ.
ಇಲ್ಲಿ ಇಲ್ಲಿ ಬರಬೇಕಂದ್ರೆ ಅವ್ರಿಗೇನು ಲ್ಯಾಂಡ್ ಮಾರ್ಕ್ ಏನು ಹೇಳ್ತೀರಾ ಮೇಡಮ್? ಇಲ್ಲಿ ಈ ಊರಿಗೆ ಬರಬೇಕು.
ಇವ್ರಿಗೆ ಬರ್ಬೇಕಾದ್ರೆ ಇದು ಪಿಚ್ಚಳ್ಳಿ ಗ್ರಾಮ. ಈ ಪಿಚ್ಚಳ್ಳಿ ಗ್ರಾಮದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ತುಂಬಾ ಗ್ರ್ಯಾಂಡ್ ದೇವಸ್ಥಾನ, ಫೇಮಸ್ ದೇವಸ್ಥಾನ. ಪಿಚ್ಚಳ್ಳಿ ದ- ದೇವಸ್ಥಾನದ ಹತ್ರ ಬಂದು ಯಾರಾದ್ರೂ ಕೇಳ್ಬೋದು, ಮಾಲತಿ ರಾಧಾಕೃಷ್ಣ ಅವರು ಇಲ್ಲ ಫೈನಾನ್ಸ್ ನೋಡಿದಾರೆ ಅವರು, ಇಲ್ಲ ಈ ಆಶ್ರಮ ನಡೆಸ್ತಾ ಇದ್ದಾರೆ ಅವರು ಅಂತ ಕೇಳಿದ್ರು ಕೂಡ ಯಾರೋ ಒಬ್ರು ಹೇಳ್ತಾರೆ, ಬರ್ಬೋದು. ಇದು ಕೋಟಿಲಿಂಗೇಶ್ವರ ಪಕ್ಕದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿ ಇರುತ್ತೆ. ಕೆ ಜಿ ಎಫ್ ತಾಲೂಕು ಇದು, Kolar district, K G F taluk.
ನಮ್ಮೂರಲ್ಲಿ ಸ್ಟಾರ್ಟ್ ಆಗಿರೋದು ನಮ್ಗೆ ಹೆಮ್ಮೆ ಥರ. ಈ ಥರ ಆಲೋಚನೆ ಯಾರಿಗೂ ಬರಲ್ಲ. ಅಕ್ಕ ಮಾಡ್ತಾಯಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ.
ನಿಮ್ಮ ಪಂಚಾಯತ್ ಕಡೆಯಿಂದ ಅವ್ರಿಗೆ ಏನಾದರೂ?
ನಾವು ಆದಷ್ಟು ಎಲ್ಪ್ ಮಾಡೇ ಮಾಡ್ತೀವಿ. ನಾವು ಪಂಚಾಯತಿ ಕಡೆಯಿಂದ ಅಕ್ಕ ಏನಾದರೂ ಹೇಳಿದ್ರೆ ನಾವು ಮಾಡಿಕೊಡ್ತೀವಿ.
ಮೇಡಮ್ ಅವರು ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಭಾಳ ಅನುಕೂಲ ಆಗುತ್ತೆ ಕೆಲವರಿಗೆ. ಎಷ್ಟೋ ಜನ ಮಕ್ಕಳು ಎಲ್ಲ ಇದ್ದುಕೊಂಡು ಕೂಡ ಬೀದಿ ಪಾಲಾಗಿದ್ದಾರೆ ಹಿರಿಯರು. ಅವರಿಗೆಲ್ಲ ಇಂಥ ಅನಾಥಾಶ್ರಮಗಳು ಭಾಳ ಅನುಕೂಲ ಆಗುತ್ತೆ. ಅವ್ರು ಮಾಡ್ತಾ ಇರೋದ್ರಿಂದ ವೆಲ್ ವಿಶಸ್ ನಮ್ಮದೆಲ್ಲ,
ಇವ್ರು ನಮ್ಮ ಗ- ಊರಿನ ಗಣ್ಯರು sir, B M L Retired ಅವರು.
well wishes.
ಮುರುಘನ ಮುರುಘ ಮುರುಘ ಮುರುಗೇಶ್ ಅಂತ.
ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ. ನಮ್ಮ ಕೈಲಾದ ಸಹಾಯ ಕೂಡ ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ. ಎಲ್ಲರೂ ಮಾಡೋಕ್ಕಾಗಲ್ಲ ಇಂಥ ಕೆಲಸ. ಮೇಡಮ್ ಅವ್ರು ಮಾಡ್ತಾಯಿದ್ದಾರೆ. ನಮ್ಮ ಸಹಕಾರ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ರಂಗರಾಜ್ ಅಂತ. ನಾವು ಪಕ್ಕದ ವಿಲೇಜು ಘಟ್ಕಾಮನಹಳ್ಳಿ. ಬಹುಶಃ ನಮ್ಮ ಸಿಸ್ಟರ್ ಅವರು ಇವಾಗ ಬಹಳ ವರ್ಷಗಳ ಕನಸು ಅಂತ ನಾನು ಹೇಳ್ಬೋದು. ಸುಮಾರು ಸರಿ ಎಲ್ಲ ರಂಗದಲ್ಲೂ ಅವರು ಇದ್ದಾರೆ. ಮತ್ತು ಅವರಿಗೆ ಸೊಸೈಟಿಗಳಿಂದ ಹಿಡಿದು ಗ್ರಾಮ ಪಂಚಾಯತಿಗಳಿಂದ ಹಿಡಿದು ಎಲ್ಲ ಜನನೂ ಅನುಕೂಲ ಮಾಡುವ ಸಂದರ್ಭಗಳು ಬಂದಿತ್ತು, ಮಾಡಿದ್ದಾರೆ, ಎಲ್ಲರಿಗೂ ಸಹಾಯ ಮಾಡಿದ್ದಾರೆ. ಈ ಓಲ್ಡ್ ಏಜ್ ಹೋಮು ಅಂದರೆ ಈ ನಿರಾಶ್ರಿತರಿಗೆ ಒಂದು ಆಶ್ರಯ ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಇದೊಂದು ರಾಬರ್ಟ್ಸನ್ಪೇಟೆ ಹೋಬಳಿ ಕೆ ಜಿ ಎಫ್ ತಾಲೂಕಿಗೆ ಫಸ್ಟ್ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಈ ಒಂದು ರಾಬರ್ಟ್ಸನ್ಪೇಟೆ ಹೋಬಳಿಯಲ್ಲಿ ಪಿಚ್ಚಳ್ಳಿಯಲ್ಲಿ ಇವ ನಮ್ಮ ಸಿಸ್ಟರು ಮಾಲತಿ ಮೇಡಮ್, ಮಾಲತಿ ರಾಧಾಕೃಷ್ಣ ಅವರು ಪ್ರಾರಂಭ ಮಾಡಿದ್ದು ತುಂಬ ಸಂತೋಷವಾಗ್ತದೆ ಎಲ್ಲರಿಗೂ. ಈ ಒಂದು ರಾಬರ್ಟ್ಸನ್ಪೇಟೆ ಕೆ ಜಿ ಎಫ್ ಅಥವಾ ಕೋಲಾರ ಜಿಲ್ಲೆಗೆ ಒಂದು ಯಶಸ್ಸನ್ನು ತರಲಿ ಮತ್ತು ಇಲ್ಲಿ ಹೆಚ್ಚಿನ ಸ ನಿರಾಶ್ರಿತರು ಬಂದು ನೆಲೆಸಿ ಇಲ್ಲಿ ಉಪಯೋಗ ಸದುಪಯೋಗ ಮಾಡಿಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಪ್ರಾರ್ಥನೆ ಮತ್ತು ಅವರಿಗೆ ಯಶಸ್ಸನ್ನು ಕಾಣ ಕಾಣಬೇಕು ಮತ್ತು ಅವರಿಗೆ ಇವತ್ತು ಈ ಸಂದರ್ಭದಲ್ಲಿ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಗಿರೀಶ್ ಅಂತ. ಅಕ್ಕವ್ರು ಇಂಥ ಯಾರಿಗೂ ಇಂಥ ಇದು
ಪಂಚಾಯತಿ ಮೆಂಬರ್ ಅವರು.
ಗೊತ್ತು.
ಯಾರಿಗೂ ಇಂಥ ಇದು ಯೋಚನೆಗಳು ಬರಲ್ಲ. ಈ ಕಾಲದಲ್ಲಿ ತನ್ನ ಮಕ್ಕಳನ್ನ ಯಾರು ತಂದೆ ತಾಯಿನ ಯಾರೂ ನೋಡ್ಕೊಳ್ಳೋಕ್ಕಲ್ಲ. ಅಂಥದ್ರಲ್ಲಿ ಇವ್ರಿಗೆ ಒಳ್ಳೆ ಇದು ಕೊಟ್ಟಿದ್ದಾರೆ ದೇವರು. ಅವ್ರಿಗೆ ಅಷ್ಟಾರೋಗ್ಯ ಕೊಟ್ಟು ಇನ್ನೂ ತುಂಬ ಬೆಳೀಲಿ ಅಂತ ನಾನು ನಮ್ಮ ಕಡೆಯಿಂದ ನಾವು ಗ್ರಾಮ ಪಂಚಾಯತ್ನ ಏನು ಬೇಕೋ ಸ್ವಲ್ಪದೆಲ್ಲ ನಾವು ಏನು ಬೇಕಾದ್ರೂ ನಾವು ಮಾಡಿಕೊಡ್ತೀವಿ. ಅಷ್ಟು ಆರೋಗ್ಯ ಕೊಟ್ಟು ಚೆನ್ನಾಗಿ ಇನ್ನೂ ಮುಂದಕ್ಕೆ ಹೋಗಲಿ ಅಂತ ಹಾರೈಸ್ತೀನಿ.
ಎಲ್ರಿಗೂ ಫಸ್ಟು ಮಾಲತಿ ಮೇಡಮ್ ಅವ್ರಿಗೆ ನಾವು ಧನ್ಯವಾದ ಹೇಳ್ಬೇಕು. ಯಾಕಂದರೆ ಈ ಐಡಿಯಾ ಅವ್ರ ಮೈಂಡಲ್ಲಿ ಹೆಂಗೆ ಬಂತಂತ ನಮ್ಗೆ ಗೊತ್ತಿಲ್ಲ. ಇದು ದೇವರೇ ಏನೋ ಅವ್ರ ಮೈಂಡಲ್ಲಿ ಹಿಡಿದು ಅವ್ರಿಗೆ ಈ ಐಡಿಯಾ ಕೊಟ್ಟಿದ್ದು ಭಾಳ ಒಳ್ಳೆಯದು. ಹಿರಿಯವ್ರಿಗೆ ಇದು ಒಳ್ಳೆಯದಾಗಲಿ ಅಂತ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆದರೂ ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ.
ಕಮ್ದಳ್ಳಿ ಮಾಜಿ ಅಧ್ಯಕ್ಷರು ಆಗಿದ್ದರು. ಆವಾಗ ಅವತ್ತು ಅಧ್ಯಕ್ಷರಾಗಿದ್ದರು ಮಾಲ್ತನವರು. ಇಂಥ ಉದ್ದೇಶ ಮಾಡಬೇಕು ಅಂದರೆ ಒಳ್ಳೆ ಒಳ್ಳೆಯದು. ಬಡವರು ಇರ್ತಾರೆ, ಅನಾಥರು ಇರ್ತಾರೆ, ಯಾರಿಗೆ ಅಂತ ಒಳ್ಳೆಯ ಕೆಲಸ ಮಾಡ್ತಾರೆ ಅಂದರೆ ನಾವು ಆನಂದಕ್ಕೂ ಸಹಾಯ ಮಾಡ್ತೀವಿ. ಏನು ಬೇಕೋ ನಿಮಗೆ ಸಹಾಯ ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ ನಮ್ಮ ಗ್ರಾಮ.
ನೀವು ಒಂದು ಸೀನಿಯರ್ ಸಿಟಿಸನ್ ಆಗಿ ಇದ್ಕೊಂಡು ಅವ್ರ ಮಕ್ಳಿಗೆ ಏನು ಹೇಳ್ತೀರಾ?
ಹಾಂ, ಯಾರ ಮಕ್ಕಳಿಗೆ?
ಈ ಥರ ಬಂದು ಅನಾಥ ಆಶ್ರಮ ಸೇರಿಸ್ತಾರಲ್ಲ.
ಅವರು ಬಡವರಾಗಿದ್ದರೆ ಒಂದು ಕೇಳ್ಬೋಣ, ಕೇಳೋಣ, ಕೇಳ್ಬಿಟ್ಟು ಅನಾಥಾಶ್ರಮ ಇದ್ದರೆ ಚೆನ್ನಾಗಿರ್ತಾರೆ ಅಂತ ಅವ್ರಿಗೆ ಹೇಳ್ತೀವಿ. ಅನಾಥರಿದ್ದರೆ ಸೇರಿಕೊಳ್ಳಿ, ಇಲ್ಲದಿದ್ದರೆ ಅಷ್ಟು ಮಾತ್ರ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಆಶಾ ಅಂತ. ಮಾಲತಿ ಮೇಡಮ್ ಅವರ ದೊಡ್ಡ ಮಗಳು ನಾನು. ಇವ್ರು ನಮ್ಮ ತಂಗಿ ಅನುಷಾ ಅಂತ, ಚಿಕ್ಕ ಮಗಳು. ಈಗ ನಮ್ಮ ಅಮ್ಮವ್ರು ಮಾಡ್ತಾ ಇರೋ ಸರ್ವಿಸ್ ಅಂದರೆ ನಮ್ ನಮಗೂ ತುಂಬ ಇಷ್ಟ ಆಯಿತು. ಆದ್ದರಿಂದ ಅವರು ಏನು ವರ್ಕ್ ಮಾಡಲಿ ಅವರಿಂದ ನಾವು ಇದ್ದೇ ಇರ್ತೀವಿ, ಕಂಪಲ್ಸರಿ ಇದ್ದೇ ಇರ್ತೀವಿ.
ಅಂದರೆ ಒಂಥರ ಓಲ್ಡ್ ಯಾರ ತಾಯಿ ಅಪ್ಪ ಅಮ್ಮ ಮಕ್ಕಳು ನೋಡದೇ ಇರೋರು ಅಂಥವ್ರನ್ನೆಲ್ಲ ನೋಡಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ದಾರೆ. ನಾವು ಅದಕ್ಕೆ ಹೆಲ್ಪ್ ಮಾಡ್ತೀವಿ, ಚೆನ್ನಾಗಿ ನೋಡ್ಕೊತೀವಿ.
ನಿಮ್ಮ ಅಮ್ಮಗೆ ಈ ಥರ ಒಂದು ಆಸೆ ಬಂದಿದೆ ಈ ವಯಸ್ಸಲ್ಲಿ, ಅದ್ರ ಬಗ್ಗೆ ನೀವು ಹೇಳ್ತೀರಿ?
ಈ ವಯಸ್ಸಲ್ಲೇ ಅಂತ ಅಲ್ಲ, ಅವರು ಯಾವಾಗಲೂ ಅಷ್ಟೇ ಪ್ರತಿಯೊಂದು ಸರ್ವಿಸ್ ಮಾಡ್ತಾನೆ ಇರ್ತಾರೆ. ಇವಾಗ ನಮ್ಮದೇ ಒಂದು ಮಾಡ್ತಾ ಇದೀವಿ, ಸ್ವಂತವಾಗಿ ಮಾಡ್ತಾ ಇದೀವಿ. ಇಷ್ಟು ಇಷ್ಟು ದಿನ ಎಲ್ಲೆಲ್ಲೋ ಹೋಗಿ ಮಾಡ್ತಾ ಇದ್ದೀವಿ. ಇವಾಗ ನಮ್ಮ ಹತ್ರನೇ ಎಲ್ಲ ಜನ ಬಂದು ಸೇರ್ಕೊಳ್ಳೋಂಗೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಇನ್ನೂ ಏನೋ ಮಾಡಬೇಕು ಅಂತ ಅವ್ರು ದೊಡ್ಡದಾಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಇವಾಗ ಅಮ್ಮ ಇರುವಾಗ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ, ಫ್ಯೂಚರಲ್ಲಿ ಅದರ ಇದನ್ನು
ಹೌದು ಸರ್, ನಾವು ಕಂಟಿನ್ಯೂ ಮಾಡ್ತೀವಿ, ಅದು ಕಂಟಿನ್ಯೂಯೇಷನ್ ಇರುತ್ತೆ.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ಈ ಥರ ಅಕ್ಕ ಅವ್ರು ಮಾಡ್ತಾ ಇರೋದು ತುಂಬ ಒಳ್ಳೆ ಕೆಲಸ. ಅದಕ್ಕೆ ನಮ್ಮ ಸಹಕಾರನೂ ಇರ್ತದೆ. ಅವ್ರಿಗೆ ಏನೇ ರೀತಿ ಇದು ಮಾಡೋಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಸರ್.
ಪಂಚಾಯತ್ ಮುಖಾಂತರ ಏನು ಹೆಲ್ಪ್ ಇದ್ರೆ ಅಕ್ಕಾಗ ನಾವು ಆಲ್ರೆಡಿ ಮಾಡ್ತಾ ಇದೀವಿ. ಮತ್ತೆ ಆ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಮತ್ತೆ ಮೆಂಬರ್ಸ್ ಎಲ್ಲ ಸೇರಿ ನಾವೆಲ್ಲ ಅಕ್ಕಗೆ ಎವ್ರಿ ಟೈಮು ಸಪೋರ್ಟ್ ಮಾಡ್ತೀವಿ ನಾವು.
ಇವರು ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಸರ್ ಗಣೇಶ್ ಅಂತ.
ಸರ್, ನಿಮ್ಮೂರಲ್ಲಿ ಇದು ಬಂದಿದೆ, ಇದು ಹೆಂಗಿದೆ ನಿಮಗೆ ಅದು?
ತುಂಬ ಖುಷಿಯಾಗಿದೆ. ಇದು ಈ ಥರ ಮಾಡೋದಕ್ಕೆ ಎಲ್ರಿಗೂ ಆಗಲ್ಲ. ಅಕ್ಕ ಅವ್ರು ಈ ಥರ ನಿರ್ಧಾರ ತೊಗೊಂಡಿರೋದು ತುಂಬ ಒಳ್ಳೆಯ ನಿರ್ಧಾರ. ಅದಕ್ಕೋಸ್ಕರ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ.
ಬಂದಿದ್ದೆ ಅಲ್ಲೇ ದೇವಸ್ಥಾನ ಹತ್ರ ಹಿಂಗೆ ಫೋನಲ್ಲೆಲ್ಲ ನೋಡ್ತಾ ಇದ್ರು.
ಹಾಂ. ಹ್ಞೂ
ಏನು ಸ್ವಾಮಿ ಏನು ನೋಡ್ತಾ ಇರೋದು ಅಂದೆ ಸ್ವಾಮಿಯವ್ರನ್ನ.
ಹ್ಞೂ
ಆಮೇಲೆ ಹಂಗೆ ಒಂದು ಪಾಪ ಸ್ವಾಮಿಯರು ಅವಮ್ಮ ಅವಮ್ಮ ಸುಳಿ ఇట్లా మీ ఎట్లా వాళ్ళకంతా దావ చేస్తూ ఉండారు, ఈడే ఈడే పక్కలోనే మనూరు పక్కలోనే స్వామి అమ్మ అవమ్మ పైడాడికి సీదా ఈడంతా కష్టం పడి ఉండుకో ఉండొద్దు నువ్వు పోమ్మా ಅನ್ ಅಂತ ಹೇಳಿದ್ರು ಸ್ವಾಮಿ. ನೆನ್ನೆ ಸೀದಾ ಒಬ್ಬಳೇ ಬಂದ್ಬಿಟ್ಟೆ, ಇಲ್ಲಿ ನಡ್ಕೊಂಡೆ ಬಂದು ಅಮ್ಮನ ಕೇಳಿದೆ. ಅಮ್ಮನ ಕೇಳಿದ್ಕೆ ಅಮ್ಮ ಯಾರನ್ನ ಬಂದು ನಿನ್ನ ಕಡೆಯಿಂದ ಬಂದು ಸೇರಿಸ್ಬೇಕಮ್ಮ ಅಂದರು. ಅಮ್ಮ ನನಗಿಲ್ಲಿ ಯಾರೂ ಇಲ್ಲಮ್ಮ, ಅದೇ ಅಲ್ಲ ಒಬ್ರು ಅವರೇ ಕೇಳ್ತೀನಿ ಅವ್ರನ್ನ, ಕೇಳಿ ಕರ್ಕೊಂಬಂದರೆ ಬರ್ತಿ ಬರ್ತೀನಮ್ಮ ನಾನು ಅಂದೆ. ಆಮೇಲೆ ಬೆಳಗ್ಗೆ ರಾತ್ರಿ ಕೇಳಿದ್ಕೆ ಅವರು ಇದು ನಮ್ಮದು ಫೋಟೋ ಆಧಾರ್ ಕಾರ್ಡೆಲ್ಲ ಏನು ಕೇಳ್ತಾರಮ್ಮ, ನಮ್ಮ ಹುಡುಗರು ಬೈಗೀತಾರೆ. ಸರಿ ಬಿಡಿ ಅಮ್ಮ, ಅಮ್ಮ ಬೇಡ ಬಿಡಿ ಬರಬೇಡಿ, ನಾನೇ ಹೋಯ್ತೀನಿ ಅಂದ್ಬಿಟ್ಟು ಸೀದಾ ಬಟ್ಟೆ ಎತ್ಕೊಂಡು ಬಂದ್ಬಿಟ್ಟೆ.
ಬ್ಯಾಂಗ್ಳೂರಲ್ಲಿ ಎಲ್ಲಿದ್ದೀರಮ್ಮ ನೀವು?
ಬೆಂಗಳೂರಲ್ಲಿ ಇದು ಕೆಂಗೇರಿ ಉಪನಗರ ಒಳಗಿದ್ದು ಕೆಂಗೇರಿ ಒಳಗಿದ್ದು ಅಲ್ಲಿ ಎಲ್ಲ ಮನೆಯೆಲ್ಲ ಇತ್ತು.
ಉಪನಗರ ಕೆಂಗೇರಿನಾ? ಹಾಂ.
ಸಾ ಹೋಗಿ ಗಂಡು ಮಕ್ಕಳಿಲ್ಲ ಸ್ವಾಮಿ, ಒಂದೇ ಒಂದು ಹೆಣ್ಣು ಮಗು ಐತೆ.
ಮಕ್ಕಳು ಇದ್ದಾರಮ್ಮ? ಹೆಣ್ಮಕ್ಳು ಅವ್ರು ಏನು ಮಾಡ್ತಾರಮ್ಮ?
ಅದು ಹುಡುಗಿ ಮನೆ ಕೆಲಸ ಮಾಡ್ಕೊಂಡು, ಅವಾಗ ಗಂಡನೂ ಇಲ್ಲ, ಅವ್ರ ಗಂಡನೂ ಸತ್ತೋಗೈತೆ.
ಇಲ್ಲಿ ನಿಮ್ಗೆ ಹೆಂಗಿದೆ ಅಮ್ಮ?
ಇಲ್ಲಿ ಚ ನೆನ್ನೆಯಿಂದನೇ ನನಗೆ ಸಂತೋಷ ಆಗೋಯ್ತು ಸ್ವಾಮಿ. ಸಂತೋಷ ಆಯ್ತಿದ್ದೇನೆ. ಬೆಳಗ್ಗೆ ದೇವಸ್ಥಾನ ಪೂಜೆ ಸ್ನಾನ ಮಾಡಿಕೊಂಡು ಆ ಸ್ವಾಮಿನ ನೆನೆಸ್ಕೊಂಡು ಸೀದಾ ಬರ್ತಾ ಇದ್ದೆ, ನಡ್ಕೊಂಡೆ ಸ್ವಾಮಿ. ಒಂದು ಆಟೋ ಬಂದರು, ನನ್ನ ಹತ್ರನೇ ನಿಲ್, ಅಜ್ಜಿ ಎಲ್ಲಿ ಹೋಗ್ಬೇಕು ಅಂದರು. ಅಲ್ಲಿ ರೋಡಲ್ಲಿ ಹಿಂಗೆ ಹಿಂಗೆ ಪಿಚ್ಚಿನಹಳ್ಳಿ ಅಂತ ಅಲ್ಲಿ ದೇವಸ್ಥಾನ ಹತ್ರ, ಆಂಜನೇಯನ ದೇವಸ್ಥಾನ ಹತ್ರ ಇಳಿಸ್ಬಿಡಿಯಪ್ಪ ಅಂದೆ. ಬಾಮ್ಮ ಕೂತ್ಕೋ ಅಜ್ಜಿ ಅಂತ ಕುಂತ್ಕೊಂಬಂದು ಸೀದಾ ಬಂದು, ಅಪ್ಪ ಇನ್ನೊಂದು ಸ್ವಲ್ಪ ಮುಂದೆ ಬ್ಯಾಗ್ ಐತೆ ಅಂತ ಕೇಳಿದೆ. ಅಮ್ಮ ಎಲ್ಲಿ ಹೋಗ್ಬೇಕು ಹೇಳು, ನಾನು ಕರ್ಕೊಂಡು ಅಲ್ಲೇ ಬಿಡ್ತೀನಿ ಅಂದರು. ಸೀದಾ ತಂದು ಇಲ್ಲೇ ಬಿಟ್ಟು ಹೋದ್ರು ಅವರು. ಅಮ್ಮ ಹತ್ರ ಬಂದೆ, ಅಮ್ಮ ಯಾಕಮ್ಮ ಕರ್ಕೊಂಬಂದಿಲ್ಲ ಅವ್ರನ್ನ ಅಂದರು. ಅವರು ಈ ಥರ ಹೇಳಿದ್ರು, ಅಮ್ಮ ನನಗೆ ಯಾರೂ ಇಲ್ಲಮ್ಮ, ಅದೊಂದು ಹೆಣ್ಮಗ, ಅದು ಬರಲ್ಲ, ಅದ್ರ ಹಣೆ ಪಡ ಹೆಂಗೋ ಆಗೋವೆ, ನಾನು ಇಲ್ಲೇ ಇರ್ತೀನಮ್ಮ, ನನ್ನ ಕಳಿಸ್ಬೇಡಿ, ನನಗೆ ಯಾರೂ ಇಲ್ಲ ಅಂತ ಕೇಳ್ಕೊಂಡೆ. ಸರಿ ಅಂತ ಒಪ್ಕೊಂಡು ಅಮ್ಮ ಸೇರಿಸ್ದೆ. ನನಗೆ ಪೂಜೆ ಎಲ್ಲ ಮಾಡಿದ್ರು ಚೆನ್ನಾಗಿ. ಅದು ಸ್ವಲ್ಪ ನೆನ್ನೆಯಿಂದ ಯಾಕೋ ಚಳಿ ಜ್ವರ ಎಲ್ಲ ಗಂಟ್ಲು ಹಿಡ್ಕೊಂಬಿಟ್ಟೈತೆ. ಹತ್ತು ವರ್ಷದಿಂದ ನಾನು ಭಗವಂತ ನನ್ನ ನಾನು ಎಷ್ಟು ವನವಾಸ ಮಾಡಿದ್ದೀನಿ ಗೊತ್ತಾ ಸ್ವಾಮಿ. ಮಾಡ್ಕೊಂಡು ಅವಾಗ ಅವಾಗ ಇಲ್ಲಿ ಬರ್ತಾ ಇದ್ದೆ. ಆ ಸ್ವಾಮಿನೇ ದಾರಿ ತೋರಿಸ್ಬಿಟ್ರು ಸ್ವಾಮಿ ನನಗೆ. ಇನ್ನು ಸಂತೋಷವಾಗಿರ್ತೀನಿ ಸ್ವಾಮಿ ನಾನಿಲ್ಲಿ.
ಎಲ್ಲಿಂದಮ್ಮ?
ರಾಯದುರ್ಗ ಬೆಂಗಳೂರ ಸೊಸೆದ ಬಂದು ಬಿಟ್ಟರು ಮೊನ್ನೆ.
ಎಲ್ಲಿ ಮನೆ ಬೆಂಗಳೂರಲ್ಲಿ?
ರಾಯದುರ್ಗನಾಗ ಇದೆ ಅಕ್ಕಡಿಗೆ ಮ್ಯಾಗೆ ದೇವಸ್ಥಾನ ಐತೆ ನೋಡು, ಅಕ್ಕಡಿ ನಾಗರಾಜಪ್ಪ.
ಮಕ್ಕಳು ಯಾರಿಲ್ಲ ನಿಮಗೂ? ಯಾರಿಲ್ವಾ?
ಯಾರಿಲ್ಲ.
ಇಲ್ಲಿ ಅದು ಚೆನ್ನಾಗಿದೆಯಾ ನಿಮಗೆ?
ಹ್ಞೂ ಹ್ಞೂ ಚೆನ್ನಾಗಿ.
ಈ ಎಡ ಚೆನ್ನಾಗಿದೆಯಾ? ಚೆನ್ನಾಗಿ ನೋಡ್ಕೊಳ್ತಾರಲ್ಲ?
ಹ್ಞೂ.
ಮೂರು ದಿನ ಕಣ್ಣು ಮುಚ್ಚದೆ ನಮಗೋಸ್ಕರ ಪ್ರಯತ್ನ ಮಾಡಿ ಎಲ್ಲರ ಲೆಟ್ರಸ್ ಮಾಡಿಸ್ಕೊಟ್ಟು ಎಲ್ಲ ಕಡೆ ಓಡಾಡಿ ನಮ್ಮ ಹತ್ರ ಒಂದು ನಾವು ಏನು ಮಾಡಬೇಕು ಅಂತ ಕೆಲಸ ಎಲ್ಲ ಆ ದೇವ್ರು ನಮ್ಗೆ ಮಾಡಿಕೊಟ್ಟಿದ್ರು. ಇವತ್ತಿನ ದಿವಸ ನಮಗೆ ಕಮಿಷ್ನರು ಶಶಿ ಸರ್ ಇಲ್ಲಾಂದರೆ ನಾನು ಇಷ್ಟು ದೂರ ಬರೋಕ್ಕಾಗ್ತಾ ಇಲ್ಲ, ನಾನು ಇಷ್ಟೊಂದು ಇಷ್ಟೊಂದು ಜನ ತೊಗೊಂಬರೋಕ್ಕಾಗ್ತಾ ಇಲ್ಲ. ಆದರೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ನಮ್ಮ ಶಶಿ ಸರ್ಗೆ. ಇವತ್ತಿನ ದಿವಸ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮ್ಮ ಅಪಾಯಿಂಟ್ಮೆಂಟ್ಗೆ ಬೆಂಬಲ ಕೊಟ್ಟು ಧೈರ್ಯ ಕೊಟ್ಟು ಈ ಕಡೆ ಹೋಗು, ಈ ಜಾಗದಲ್ಲಿ ಹೋಗು, ಈ ಥರ ಮಾಡಂತ ಹೇಳ್ಕೊಟ್ಟಿರೋದೇ ಈ ದೇವರು. ಆ ದೇವ್ರನ್ನ ಈ ದೇವ್ರನ್ನ ನಾವು ಎಂದಿಗೂ ಮರೆಯಲ್ಲ. ಅಧ್ಯಕ್ಷರು ಈಗ ಕೂಡ ನಮ್ಮ ಅಧ್ಯಕ್ಷರು ಯಾವೊಂದು ಮಾತು ಬಂದರೂ ಕೂಡ ನಮ್ಮನ್ನು ದೂರ ಇಟ್ಟಿಲ್ಲ. ನಮ್ಮ ಜೊತೆಯಲ್ಲಿ ಬಂದು ನಮ್ಗೆ ಜ ಬೆಂಬಲ ಕೊಟ್ಟು ಎಲ್ಲರಿಗೂ ಸಮಾನ ಅಂತ ನಮ್ಮ ಕೆಲಸ ಮಾಡಿಕೊಡ್ತಾ ಇರೋ ನಮ್ಮ ಅಧ್ಯಕ್ಷರು ರಾಮ ಅವ್ರಿಗೆ ಕೂಡ ನಾವು ವಂದನೆ ಸಲ್ಲಿಸ್ತೀವಿ. ನಮ್ಮ ನಾಗೇಶಣ್ಣ ಕೋಲಾರಿಂದ ಬಂದಿರೋದು, ನಮ್ಮ ಅಪಾಯಿಂಟ್ಮೆಂಟ್ ಪ ಹೊಸದು ಅಪಾಯಿಂಟ್ಮೆಂಟ್ ಆಗಿರೋದು, ನಮ್ಮ ಕೈ ಜೋಡಿಸಿ ನನ್ನ ಜೊತೆಯಲ್ಲೇ ಇದ್ದು ಅಕ್ಕ ಈ ಥರ ಮಾಡಬೇಕು, ಈ ಥರ ಹೋಗ್ಬೇಕಂತ ಎಲ್ಲ ಇವರು ದಾರಿ ತೋರಿಸಿದ್ರು. ಇವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಯಾವತ್ತೊಂದು ದಿವಸ ನಾವು ಯಾರನ್ನೂ ಮರಿಬಾರ್ದು, ಒಗ್ಗಟ್ಟ ಇರೋಣ, ಒಗ್ಗಟ್ಟ ಕೆಲಸ ಮಾಡೋಣ. ಜೈ ಭೀಮ್. ಅಣ್ಣ
ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಿರೋ ನೌಕರರಿಗೆ ನಮಗೆ ಬಂದು ನಮ್ಮ ಸಾಹೇಬರಿಗೆ ಸನ್ಮಾನ ಮಾಡಿ, ಕಮಿಷನರ್ ಸಾಹೇಬರಿಗೆ, ಅಧ್ಯಕ್ಷರಿಗೆ, ನಮ್ಮ ಮ್ಯಾನೇಜರ್ ಸಾಹೇಬರಿಗೆ ನಮ್ಮ ಸಂಘದ ಪರವಾಗಿ ಇವ್ರಿಗೆಲ್ಲರಿಗೂ thanks.
ಹ್ಞೂ ಹ್ಞೂ ಅಂತೆ.
ನಗರಸಭೆಯಿಂದ ನಮಗೆ ನಮ್ಮ ಕಮಿಷ್ನರ್ ಆಗಲಿ, ನಮ್ಮ ಮ್ಯಾನೇಜರ್ ಸಾಹೇಬರಾಗಲಿ, ನಮ್ಮೆಲ್ಲ ನೌಕರರಿಗೂ ಸಹಕಾರ ಕೊಟ್ಟು ಅವ್ರಿಗೆ ಒಳ್ಳೆಯ ದಾರಿದೀಪವಾಗಿ ತೋರಿಸಿದ್ದಾರೆ. ಹಾಗೂ ಅವ್ರು ಇಷ್ಟು ವರ್ಷದಿಂದ ಅವ್ರು ಪ್ರಯತ್ನ ಪಟ್ಟಿರೋ ಕಾಯಮಾತಿ ಅನ್ನೋದು ಏನಿತ್ತೋ ಅದ್ರ ಬೆನ್ನಿಂದೆ ಬಿದ್ದು ಸರ್ಕಾರದ ಗಮನಕ್ಕೆ ತಂದು ನಮಗೆಲ್ಲರೂ ಕಾಯಂ ಮಾಡಿಸ್ಕೊಟ್ಟಿದ್ದೀವಿ. ನಮ್ಮ ಸಾರ್ಗೆ ಧನ್ಯವಾದಗಳು.
ಪೌರ ಕಾರ್ಮಿಕರ ನೇಮಕಾತಿ ವಿಚಾರದಲ್ಲಿ ಮಹಿಳಾ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಮಾಲಾ ಹಾಗೂ ರಾಮು ಹಾಗೂ ನಾಗೇಶ್ ಅವರು ಇಷ್ಟೊತ್ತು ಏನು ಮಾತಾಡಿದ್ರು ಆ ವಿಚಾರ ಬಹಳ ಅದರ ಹಿಂದೆ ಬಹಳ ಹೋರಾಟ ಇದೆ. ಇದೇ ಮಾಲಾರವರು ಸಾವಿರದ ಒಂಬೈನೂರ ಇಪ್ಪತ್ತ ಎಂಬತ್ತರಿಂದ ಒಂದು ನಗರಸಭೆಯಲ್ಲಿ ನೌಕರರಾಗಿ ಇರಬೇಕಂತೇಳಿ ಕನ್ಸ್ಕೊಂಡವರು. ಆದರೆ ಅವರ ಕನಸು ನನಸಾಗಿದೆ ಯಾವಾಗಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪವನ್ ಕುಮಾರ್ ಕಮಿಷನರ್ ಆಗಿದ್ದಾಗ. ಅದ್ರ ಹಿಂದೆ ಶ್ರೀಮತಿ ಮಾಲಾರವರು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನೇ ಬ್ಯಾಚ್ನಲ್ಲಿ ಅವ್ರದ್ದು ಪೌರ ಕಾರ್ಮಿಕರ ನೇಮಕಾತಿ ಆಗಬೇಕಾಗಿತ್ತು. ಆದರೆ ಜ್ಯೇಷ್ಠತಾ ಪಟ್ಟಿ ರೋಸ್ಟರ್ ಪ್ರಕಾರ ಅವ್ರದ್ದು ಆಗಲಿಲ್ಲ. ನಂತರ ಹೆಣ್ಮಗು ಬಂದು ಕಮಿಷನ್ ಹತ್ರ ನಮ್ಮ ಹತ್ರ ಅಳ್ಳಿಲ್ಲ, ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಒಂದು ವಿಚಾರ ಇಟ್ಟರು. ನನಗೆ ಜೀವನದಲ್ಲಿ ಜಿಗುಪ್ಸಾಗ್ಬಿಟ್ಟಿದೆ, ನನ್ನ ಹಿಂದೆ ಬಂದವರೆಲ್ಲ ಅವ್ರಿಗೆ ಅಪಾಯಿಂಟ್ಮೆಂಟ್ ಆಯಿತು, ನನಗೆ ಆಗಲಿಲ್ಲ, ಬಹಳ ನೋವುಪಟ್ರು. ಹೆಣ್ಮಗುನ ಕೂರಿಸಿ ನಾನು ಕಮಿಷನರು, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ P D madam Ambika madam ಅವ್ರ ಹತ್ರ ಮಾತಾಡಿ, ನಂತರ ಡಿ ಎಮ್ ಎಲ್ ನಮ್ಮ ಸೆಕ್ಷನ್ ಆಫೀಸರ್ಗಳೆಲ್ಲ ಮಾತಾಡಿ, ಅವರೆಲ್ಲ ಮಾತಾಡಿ ಈ ಒಂದು ಸಂಬಂಧಪಟ್ಟಂತೆ ನಾವು ಪತ್ರಗಳ ಮೇಲೆ ಪತ್ರ ಹಾಕಿ, ಆಮೇಲೆ ಕಮಿಟಿ ಡಿಸ್ಟಿಕ್ ಕಮಿಟಿಯಲ್ಲಿ ನಾವು ಇದನ್ನೆಲ್ಲ ಪ್ರಸ್ತಾಪ ಮಾಡಿ ಇದು ಒಂದು ವಿಚಾರನ ಬಹಳ ಗಂಭೀರವಾಗಿ ಪರಿಗಣಿಸಿ ಈಗ ನಂತರ ಇಪ್ಪತ್ತೆಂಟು ಜನ, ಮೊದಲು ಮೂವತ್ತೆರಡು ಜನ, ಒಟ್ಟು ಐವತ್ತ ಐವತ್ತು ಜನ ಅಲ್ಲ ಸಾರಿ ಮೂವತ್ತೆರಡು ಇಪ್ಪತ್ತೇಳು ಅರವತ್ತು ಜನಕ್ಕೆ, ಹಾಂ ಅಷ್ಟು ಜನಕ್ಕೆ ನಾವು ಅಪಾಯಿಂಟ್ ಮಾಡಲಿಕ್ಕೆ ನಮ್ಮ ಪೌರಾಯುಕ್ತರಾದ ಪವನ್ ಕುಮಾರ್ ಸಾಹೇಬರು ಹಾಗೂ ನಾನು, ಜೊತೆಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಹಾಗೂ ಈ ಸಂಘದ ನಮ್ಮ ಎಲ್ಲ ಸ್ನೇಹಿತರು ರಾಮು ಇರ್ಬೋದು, ನಮ್ಮ ಮಾಲಾ ಇರ್ಬೋದು, ಹಿಂದೆ ಪಿಂಚಲ ಇರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಪೌರ ಕಾರ್ಮಿಕರಿಗೆ ನೇಮಕಾತಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ.
ಇಪ್ಪತ್ತು ನಲ್ವತ್ನಾಲ್ಕು.
ನಮ್ಮನ್ನ ಅವರು ನೀವೇ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ನಮ್ಮ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು, ಪಿ ಡಿ ಮೇಡಮು, ನಮ್ಮ ಪೌರಾಯುಕ್ತರು, ನಮ್ಮ ಮಾನ್ಯ ಅಧ್ಯಕ್ಷರು ಹಾಗೂ ಹಿಂದೆ ಇದ್ದ ಅಧ್ಯಕ್ಷ ಪೋ ನಮ್ಮ ವಳ್ಳಲ್ ಮುನ್ಸ್ವಾಮಿ ಸರ್, ಎಲ್ಲರ ಪ್ರಯತ್ನದಿಂದ ಇವೆಲ್ಲ ಆಗಿದೆ ಅಂತ ನಾನು ಭಾವಿಸ್ತೀನಿ ಸರ್. ನನ್ನಿಂದ ಆಗಿಲ್ಲ. ಸೊ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಂದು ಭದ್ರತೆ ಸಿಕ್ಕಿದೆ. ಸರ್ಕಾರಕ್ಕೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳ್ತೀನಿ. ಧನ್ಯವಾದಗಳು.